ಶ್ರೀ ಗುರುಭ್ಯೋ ನಮಃ. ಈ ದಿನ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಅರವತ್ತ ಒಂಬತ್ತನೇ ಶ್ಲೋಕವನ್ನು ನೋಡೋಣ. ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ಯಸ್ಯಾಂ ಜಾಗೃತಿ ಭೂತಾನಾಂ ಸಾ ನಿಶಾ ಪಶ್ಯತೋ ಮುನಿಃ. ಮನುಷ್ಯರು ಮನುಷ್ಯರಲ್ಲಿ ಎರಡು ವಿಧ ಅಂತ, ಬುದ್ಧಿವಂತರು ಬುದ್ಧಿವಂತರಲ್ಲದವರು ಅಂತ ಹೇಳ್ತಾರೆ. ಈ ಬುದ್ಧಿವಂತರಲ್ಲಿಯೂ ಪುನಃ ಎರಡು ವಿಭಾಗಗಳನ್ನು ಮಾಡ್ಬೋದು. ಹೇಗೆ? ಇಂದ್ರಿಯ ಸುಖಗಳನ್ನು ಇಷ್ಟಪಡ್ತಕ್ಕಂತಹ ಭಗವದ್ಭಕ್ತಿಯಲ್ಲಿ ಹೊಂದಿ ಇಂದ್ರಿಯ ಸುಖಗಳನ್ನು ಹೊಂದತಕ್ಕಂತಹ ಒಂದು ವಿಭಾಗವಾದರೆ, ಆ ಇನ್ನೊಂದು ವರ್ಗ ಯಾವುದು ಕೇಳಿದ್ರೆ ಭಗವದ್ ಭಕ್ತಿಯಲ್ಲಿ ತೊಡಗಿ ಆತ್ಮ ಸಾಕ್ಷಾತ್ಕಾರ ಮಾಡ್ತಕ್ಕಂತಹ ಮನುಷ್ಯರು ಅಂತ. ಹೀಗೆ ಆತ್ಮವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ತಕ್ಕಂತಹ ಮನುಷ್ಯರದು ಒಂದು ವರ್ಗವಾದರೆ, ಇಂದ್ರಿಯ ಸುಖಗಳನ್ನು ಹೊಂದುವಂತಹದ್ದು ಇನ್ನೊಂದು ವರ್ಗ. ಅಂದರೆ ನಮಗಿಷ್ಟು ಸಾಕು ಜೀವನದಲ್ಲಿ. ಏನು ವಿದ್ಯೆ ಇದೆ, ಕೆಲಸ ಇದೆ, ಅದರಿಂದ ಬರ್ತಕ್ಕಂತಹ ಏನು ಸಂಪಾದನೆ ಇದೆ, ಅದರಿಂದ ಉಳಿಲಿಕ್ಕೆ ಒಂದು ಮನೆ ಇದೆ, ಹೆಂಡತಿ ಮಕ್ಕಳು ಎಲ್ಲರೂ ಮನೆಯಲ್ಲಿದ್ದಾರೆ, ಸಂಬಂಧಿಕರಿದ್ದಾರೆ, ಮಿತ್ರವರ್ಗ ಇದೆ, ಎಲ್ಲಿಗೆ ಹೋಗಬೇಕು, ಎಲ್ಲಿಗಾದರೂ ನೋಡಲಿಕ್ಕೆ ಯಾವುದೋ ಒಂದು ಪ್ರದೇಶ ನೋಡಲಿಕ್ಕೆ ಹೋಗಬೇಕು ಅಂತಿದ್ರೆ ಆ ಹೋಗಲಿಕ್ಕೆ ಸ್ವಂತವಾದಂತಹ ವಾಹನಗಳ ವ್ಯವಸ್ಥೆ ಇದೆ, ನೋಡ್ತೀವಿ, ತೊಂದರೆ ಇಲ್ಲ. ಇದಿಷ್ಟೇ ಅವರ ಪ್ರಪಂಚ. ಅಂದರೆ ಪ್ರತಿ ದಿನದ ಕೊನೆಯಲ್ಲಿ ಮಲ್ಕೊಳ್ಬೇಕಂದ್ರೆ ಹಬ್ಬ ಇವತ್ತಿನ ಜೀವನ ಸುಖವಾಗಿತ್ತು, ಯಾರ ಜೊತೆಗೂ ಅಥವಾ ಏನು ತೊಂದರೆಗಳನ್ನು ಅನುಭವಿಸದೆ ನಾನು ಸುಖವಾಗಿದ್ದೆ, ಮನಸ್ಸಿಗೆ ಏನೇನು ಬೇಕೋ ಅದೆಲ್ಲ ಪಡ್ಕೊಂಡೆ. ಇದು ಒಂದು ವರ್ಗ. ಅಂದರೆ ಆ ಅವರು ಸಂತೋಷಗೊಳ್ತಕ್ಕಂತಹ, ಅವರು ಖುಷಿ ಪಡುವಂತಹದ್ದು ಇಷ್ಟೇ ಇಂದ್ರಿಯ ಸುಖಗಳು. ಮುಂದೆ ಇದೆಯಲ್ಲ ಇಂದ್ರಿಯ ಸುಖದ ನಂತರದ ಒಂದು ಸ್ಥಿತಿ ಇದೆಯಲ್ಲ, ಅದನ್ನು ಅವ್ರು ಯಾವತ್ತೂ ಇಷ್ಟಪಡೋದಿಲ್ಲ, ಅವ್ರಿಗೆ ಅದು ಬೇಕಾಗಿಲ್ಲ. ಅದನ್ನೇ ಅವನು ಹೇಳಿದ್ದು, ನೀವು ಬುದ್ಧಿವಂತ ಮನುಷ್ಯರಲ್ಲಿ ಎರಡು ವರ್ಗ ಅಂತ ಹೇಳಿದ್ರೆ ಅವರಿಗೆ ಹಗಲು ರಾತ್ರಿ ಅಂತ ಏನು ಎರಡು ವಿಭಾಗ ಇದೆಯಲ್ಲ, ಇಂದ್ರಿಯ ಸುಖಗಳಿಗೆ ಒಳಪಟ್ಟವರಿಗೆ ಆ ರಾತ್ರಿ ಅನ್ನೋದು ರಾತ್ರಿ ಅದು. ಅಂದರೆ ಅವರು ಆ ಇನ್ನೊಂದು ಸಾರಿ ಏನಾಗುತ್ತೆ ಅವರಿಗೆ, ಆ ರಾತ್ರಿಯಲ್ಲಿ ಮಲಗಿದ್ದಲ್ಲೂ ಸಹ ಇಂದ್ರಿಯ ಸುಖಗಳನ್ನು ಒಟ್ಪಟ್ಟಂತಹ ಮನುಷ್ಯನಿಗೆ ಕೆಲವೊಂದು ಸಾರಿ ಏನಾಗುತ್ತೆ, ಅವರ ಆಸೆ ಪೂರೈಸುವುದಿಲ್ಲ. ಆಸೆ ಪೂರೈಸದೇ ಇದ್ದಂತಹ ಸಂದರ್ಭದಲ್ಲಿ ಏನೇ ಆಗಲಿ ಮನುಷ್ಯನಿಗೆ ದಿನದ ಕೊನೆಯಲ್ಲಿ ಬೇಕಾಗಿದ್ದು ನಿದ್ರೆ ಬೇಕೇ ಬೇಕು. ಯಾಕಂದರೆ ಈ ದೇಹ ಶರೀರ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದು ಆಯಾಸವನ್ನು ಹೊಂದಿರುತ್ತೆ, ಬಳಲಿರುತ್ತೆ. ಆ ಆಯಾಸವನ್ನು ಪರಿಹರಿಸ್ಕೊಳ್ಳೋದಕ್ಕೆ ವಿಶ್ರಾಂತಿ ಸುಖ ಅನ್ನೋದಕ್ಕೆ ಬೇಕು. ಅದಕ್ಕೋಸ್ಕರನೇ ದಿನದಲ್ಲಿ ಎರಡು ವಿಭಾಗ ಮಾಡಿರ್ತದೆ, ರಾತ್ರಿ ಮತ್ತು ಹಗಲು ಅಂತ. ಹಗಲಲ್ಲಿ ನೀನು ಕೆಲಸ ಕಾರ್ಯ ಮಾಡು, ರಾತ್ರಿಯಲ್ಲಿ ಹಗಲಲ್ಲಿ ಕೆಲಸ ಕಾರ್ಯ ಮಾಡಿದ್ಯಲ್ಲ ಅದರಿಂದ ನಿನ್ನ ದೇಹಕ್ಕೆ ಆಯಾಸವಾಗಿರುತ್ತೆ. ಆ ಆಯಾಸವನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೋಸ್ಕರ ಈ ರಾತ್ರಿ. ನೋಡಿ, ಭಗವಂತನ ಸೃಷ್ಟಿಯ ಒಂದು ವೈಚಿತ್ರ್ಯ ಹೇಗಿದೆ ನೋಡಿ. ಹಗಲಲ್ಲಿ ಕೆಲಸ ಮಾಡು, ರಾತ್ರಿಯಲ್ಲಿ ವಿಶ್ರಾಂತಿಯನ್ನು ಪಡ್ಕೋ ಅಂತ. ಇಲ್ಲಿ ಹಾಗೆ ಹಗಲಲ್ಲಿ ಕೆಲಸ ಮಾಡ್ತಾನೆ, ಕೆಲಸ ಏನಾಗುತ್ತೆ, ಆ ಕೆಲಸದಲ್ಲಿ ಅವನಿಗೆ ಆ ಸಮಸ್ಯೆಗೆ ಪರಿಹಾರ ಸಿಗದೇ ಇದ್ದಂತಹ ಸಂದರ್ಭದಲ್ಲಿ ರಾತ್ರಿ ಅವನು ವಿಶ್ರಾಂತಿಯನ್ನು ಪಡೆಯುವಂತಹ ಸಂದರ್ಭದಲ್ಲಿ ಕನಸಿನ ರೂಪದಲ್ಲಿ ಆ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಎಷ್ಟೋ ಸಾರಿ ಆಗತ್ತೆ, ನಮಗೆ ಗೊತ್ತಿರೋದಿಲ್ಲ. ಮಲ್ಕೊಂತ ಮಲಗಬೇಕಂತಂದಲ್ಲಿ ನಮ್ಮ ಸಮಸ್ಯೆಗಳೇ ಏನಿರುತ್ತೆ, ಅಯ್ಯೋ ಈ ಸಮಸ್ಯೆ ಇದೆಯಲ್ಲಪ್ಪ, ಇದಕ್ಕೇನು ಪರಿಹಾರ ಸೂಚಿಸು ಭಗವಂತ ಅಂತ ನೀವು ಮನಸ್ಸಿನಲ್ಲಿ ಧ್ಯಾನ ಮಾಡಿಕೊಂಡು ನಿದ್ರಾಸುಖಕ್ಕೆ ಹೋದರೆ ಆ ನಿದ್ರೆಯಲ್ಲಿ ಬಂದಂತಹ ಯಾವುದೊಂದು ಕನಸು ಬಂದು ನಿಮ್ಮ ಸಮಸ್ಯೆಗೆ ಪರಿಹಾರ ಸೂಚಿಸ್ತಾ ಇದು. ನಮಗೆ ಗೊತ್ತಿಲ್ಲ, ಅದು ಗೊತ್ತಾಗೋದಿಲ್ಲ. ನೋಡಿ, ಕೆಲವು ಸರಿ ಎಷ್ಟು ರಾತ್ರಿ ಯಾವುದೋ ಒಂದು ಸಮಸ್ಯೆಯಲ್ಲಿ ತೊಡಗಿಟ್ಕೊಂಡು ಮಲಗ್ತಾನೆ, ನಿದ್ದೆ ಬಂದಿರುತ್ತೆ, ಬೆಳಗ್ಗೆ ಎದ್ದಾಗ ಮನಸ್ಸು ಪ್ರಫುಲ್ಲವಾಗಿರುತ್ತೆ. ಕಾರಣ ಏನು ಕೇಳಿದ್ರೆ, ಹಿಂದಿನ ದಿನ ಏನೋ ಒಂದು ಸಮಸ್ಯೆ ಇತ್ತು, ಆ ಸಮಸ್ಯೆಗೆ ಪರಿಹಾರ ರಾತ್ರಿ ಒಳಗಡೆ ಸಿಕ್ಕೋಗ್ಬಿಟ್ಟಿರುತ್ತೆ. ಅಷ್ಟು ಅಲ್ಲಿಗೆ ಅವ್ರದ್ದು ಮುಗೀತು, ಮುಂದೆ ಅವರಿಗೆ ಇನ್ನೇನು ಬೇಕಾಗಿಲ್ಲ, ತಮ್ಮ ಸಮಸ್ಯೆ ಪರಿಹಾರ ಆಯ್ತಲ್ಲ ಅಂತ. ಆದರೆ ಆತ್ಮಸಾಕ್ಷಾತ್ಕಾರದಲ್ಲಿ ತೊಡಗಿರ್ತಕ್ಕಂತಹ ಮನುಷ್ಯನಿಗೆ ಅವನಿಗೆ ಹಗಲು ರಾತ್ರಿ ಯಾವುದೂ ಇಲ್ಲ. ರಾತ್ರಿಯೂ ಸಹ ಸಾಧನೆಗೆ ಒಂದು ಕಾರಣ ಅಂತ ಅವನು ತಿಳ್ಕೊಳ್ತಾನೆ. ಅವನನ್ನೇ ಮುನಿ ಅಂತ ಹೇಳ್ತಾರೆ. ಅಂದರೆ ಎಲ್ಲರೂ ಸಹ ರಾತ್ರಿಯಲ್ಲಿ ಇಡೀ ಪ್ರಪಂಚವೇ ಅಂಧಕಾರವಾದಂತಹ ರಾತ್ರಿಯಲ್ಲಿ ಮಲಗಿ ನಿದ್ರೆಯನ್ನು ನಿದ್ರಾಸುಖದಲ್ಲಿದ್ದರೆ, ಆತ್ಮಸಾಕ್ಷಾತ್ಕಾರದಲ್ಲಿರ್ತಕ್ಕಂತಹ ಮನುಷ್ಯ ಆ ಭಗವಂತನಲ್ಲಿ ಲೀನರಾಗಿ ತನ್ನ ಆತ್ಮ ಸಾಕ್ಷಾತ್ಕಾರವನ್ನು ಮಾತ್ರ ಮಾಡ್ಕೊಳ್ತಾನೆ ಬಿಟ್ಟರೆ ಅವನಿಗೆ ಬೇರೆ ಅವನಿಗೆ ಇಂದ್ರಿಯ ಸುಖಗಳ ಅಪೇಕ್ಷೆ ಇಲ್ಲ ಅವನಿಗೆ. ಯಾಕೆ ಅದನ್ನು ಅವನು ಮೀರಿ ಹೋಗಿಬಿಟ್ಟಿದ್ದಾನೆ. ಆದ್ದರಿಂದ ಆತ್ಮ ಸಾಕ್ಷಾತ್ಕಾರದಲ್ಲಿ ಮಾತ್ರ ಅವನು ತೊಡಗಿರ್ತಾನೆ. ಅವನಿಗೆ ಈ ರಾತ್ರಿ ಹಗಲು ಎಲ್ಲವೂ ಒಂದೇ ಆಗಿ ಆ ಭಗ ಅವನಿಗೆ ಕಾಣಿಸೋದು ಒಂದೇ, ಭಗವಂತನ ಅನುಗ್ರಹಕ್ಕೆ ಕಾರಣನಾಗಲಿಕ್ಕೆ ಇದು ಒಂದು ಮಾರ್ಗ ಅಂತ ತಿಳ್ಕೊಂಡಿರ್ತಾನೆ. ನಾವು ಸಹ ಇಂದ್ರಿಯ ಸುಖಗಳು ಇಟ್ಕೊಳ್ಳೋಣ, ಅದರ ಜೊತೆಗೆ ಆತ್ಮವನ್ನು ನಾನೇ ನಾನು ಯಾರು, ಎಲ್ಲಿಂದ ಬಂದೆ, ಮುಂದೆಲ್ಲ ಹೋಗ್ತೀನಿ, ನನ್ನ ಕೆಲಸ ಕಾರ್ಯಗಳೇನು ಈ ಜಗತ್ತಿನಲ್ಲಿ, ಇದನ್ನು ನಾವು ನೋಡೋಣ. ಆ ಜಗತ್ತಿಗೆ ಈ ಜಗನ್ನಿಯಾಮಕನಾದಂತಹ ಕೃಷ್ಣ ಏನು ಹೇಳಿರ್ತಾನೆ ಅದನ್ನು ತಿಳ್ಕೊಂಡು ನಾವು ಸಹ ಆ ಮಾರ್ಗದಲ್ಲಿ ಮುಂದುವರಿಯೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.